ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ರಾಜ್ಯದಲ್ಲಿ ಬಹುದೊಡ್ಡ ಬದಲಾವಣೆಯಾಗಿದ್ದು, ಪಂಚ ಗ್ಯಾರಂಟಿಯಿಂದ ಒಂದು ಪಾಯಿಂಟ್ ಹತ್ತು ಲಕ್ಷ ಕೋಟಿ ಕುಟುಂಬಗಳು ಬಡತನ ರೇಖೆಗಿಂತ ಮೇಲೆ ಬಂದಿದೆ. ಈ ಕಾರಣದಿಂದ ರಾಜ್ಯದ ಮತದಾರರು ಕಾಂಗ್ರೆಸ್ನ ಕೈ ಹಿಡಿಯಲಿದ್ದಾರೆ ಎಂಬ ವಿಶ್ವಾಸವಿದೆ ಎಂದು ಕಾನೂನು, ಸಂಸದೀಯ ವ್ಯವಹಾರ ಹಾಗೂ ಪ್ರವಾಸೋದ್ಯಮ ಇಲಾಖೆ ಸಚಿವ ಎಚ್ ಕೆ ಪಾಟೀಲ್ ಹೇಳಿದರು. ಅವರು ನಗರದ ಸುಪ್ರಿಯಾ ಇಂಟರ್ನ್ಯಾಷನಲ್ನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ ಯೋಜನೆ, ಯುವ ನಿಧಿ ಮತ್ತು ಅನ್ನಭಾಗ್ಯ ಯೋಜನೆಗಳಿಂದ ಪ್ರತಿ ಕುಟುಂಬಕ್ಕೆ ಶಕ್ತಿ ಬಂದಿದೆ. ಪ್ರತಿ ಕುಟುಂಬಕ್ಕೆ ಶಕ್ತಿ, ಯುವ ನಿಧಿ, ಅನ್ನಭಾಗ್ಯ ಐದು ಸಾವಿರ ಆದಾಯ ಹೆಚ್ಚಿಸಿದೆ. ಆರ್ಥಿಕ ಸ್ಥಿತಿಯಲ್ಲಿ ಕ್ರಾಂತಿಕಾರಕ ಬದಲಾವಣೆಯಾಗಿದೆ. ಕೋಟ್ಯಾಂತರ ಜನರನ್ನು ಮೇಲಕ್ಕೆತ್ತುವ ಕೆಲಸ ದೇಶದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಕರ್ನಾಟಕದಿಂದ ಆರಂಭವಾಗಿದ್ದು ಮತ್ತೆಲ್ಲಿಯೂ ಆಗಿಲ್ಲ. ಶಕ್ತಿ ಯೋಜನೆಯಲ್ಲಿ ನೂರ ತೊಂಬತ್ಮೂರು ಕೋಟಿ ಜನರು ಪ್ರಯಾಣ ಮಾಡಿದ್ದಾರೆ. ಗೃಹಜ್ಯೋತಿ ಒಂದು ಪಾಯಿಂಟ್ ಅರವತ್ತು ಕೋಟಿ ಜನರಿಗೆ ಯೋಜನೆ ತಲುಪಿದ್ದು, ಗೃಹಲಕ್ಷ್ಮಿ ಒಂದು ಪಾಯಿಂಟ್ ಇಪ್ಪತ್ತೊಂದು ಕೋಟಿ ಜನರು ಲಾಭ ಪಡೆದಿದ್ದಾರೆ. ಅನ್ನಭಾಗ್ಯ ಯೋಜನೆಯಲ್ಲಿ ಒಂದು ಪಾಯಿಂಟ್ ಇಪ್ಪತ್ತೆಂಟು ಕೋಟಿ ಕುಟುಂಬವು ಲಾಭ ಪಡೆದಿದೆ. ನಾಲ್ಕು ಸಾವಿರದ ಐದುನೂರು ಕೋಟಿ ಖರ್ಚು ಮಾಡಲಾಗಿದೆ. ಯುವ ನಿಧಿ ಆರಂಭವಾಗಲಿದ್ದು, ಗ್ಯಾರಂಟಿಯು ಶೇಕಡಾ ತೊಂಬತ್ತೊಂಬತ್ತರಷ್ಟು ಸಾಧನೆ ಮಾಡಿದ್ದು, ದೇಶದ ಆಡಳಿತದ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಇಷ್ಟೊಂದು ದೊಡ್ಡ ಮೊತ್ತದ ಅನುದಾನ ಮೀಸಲಾಗಿಟ್ಟಿದ್ದೇವೆ ಎಂದರು.
ಚುನಾವಣಾ ರಂಗ ರಂಗೇರಿದೆ. ಈಗಾಗಲೇ ಒಂದು ಹಂತದ ಮತದಾನ ನಮ್ಮ ರಾಜ್ಯದಲ್ಲಿ ಪೂರ್ಣಗೊಂಡಿದೆ. ಉತ್ತರ ಕರ್ನಾಟಕದ ಎಲ್ಲ ಸ್ಥಾನಗಳ ಚುನಾವಣೆ ಈಗ ಬಾಕಿ ಇದೆ. ನಾನು ತಮ್ಮ ಜೊತೆಗೆ ನಾಲ್ಕೈದು ಅಂಶಗಳನ್ನ ಹಂಚಿಕೆ ಮಾಡ್ಕೋತೀನಿ. ನಮ್ಮ ಸರ್ಕಾರ ಬಂದ ಮೇಲೆ ಒಂದು ಬಹುದೊಡ್ಡ ಬದಲಾವಣೆ ರಾಜ್ಯದಲ್ಲಿ ಆಗಿರೋದನ್ನ ನೀವೆಲ್ಲ ಗಮನಿಸಿದ್ದೀರಿ. ಬದಲಾವಣೆ ಅಂದರೆ ಸಣ್ಣ ಮಟ್ಟದ್ದಲ್ಲ. ರಾಜ್ಯದಲ್ಲಿ ಒಂದು ಕೋಟಿ ಹತ್ತು ಲಕ್ಷ ಬಡ ಕುಟುಂಬಗಳು ಬಡತನ ರೇಖೆಯಿಂದ ಮೇಲೆ ಬಂದಿವೆ.
ಪ್ರತಿ ಕುಟುಂಬಕ್ಕೆ ಪ್ರತಿ ತಿಂಗಳು, ಅದು ಗೃಹಲಕ್ಷ್ಮಿ ಇರಲಿ, ಗೃಹ ಜ್ಯೋತಿ ಇರಲಿ, ಶಕ್ತಿ ಯೋಜನೆ ಇರಲಿ, ಯುವ ನಿಧಿ ಇರಲಿ, ಅನ್ನಭಾಗ್ಯ ಇರಲಿ, ಇವುಗಳ ಮುಖಾಂತರ ಐದು ಸಾವಿರ ರೂಪಾಯಿ ಅವರ ಆದಾಯವನ್ನ ಹೆಚ್ಚುಗೊಳಿಸುವಂತದ್ದು. ತನ್ಮೂಲಕ ವರ್ಷಕ್ಕೆ ಅರವತ್ತು ಸಾವಿರ ರೂಪಾಯಿ ಅವರ ಕೈಗೆ ಎಟ್ಕೋದ್ರಿಂದ ಅವರ ಆರ್ಥಿಕ ಸ್ಥಿತಿಯಲ್ಲೇ ಕ್ರಾಂತಿಕಾರಕ ಬದಲಾವಣೆ ಆಗಿದೆ. ಈ ಬದಲಾವಣೆ ಮೇಲೆತ್ತಿರುವಂತಹ ದೊಡ್ಡ ನಿರ್ಣಯ ದೇಶದಲ್ಲಿ ಎಲ್ಲೂ ಆಗಿಲ್ಲ. ಕರ್ನಾಟಕದಲ್ಲಂತೂ ಇತಿಹಾಸ, ದೇಶದಲ್ಲಿ ಎಲ್ಲೂ ಆಗಿಲ್ಲ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
ಒಂದು ಹಂತದ ಮತದಾನ ರಾಜ್ಯದಲ್ಲಿ ಪೂರ್ಣಗೊಂಡಿದೆ. ಎಲ್ಲ ಕಡೆಗಳಲ್ಲಿಯೂ ಕಾಂಗ್ರೆಸ್ ಗೆಲ್ಲುವ ಉತ್ತಮ ವಾತಾವರಣವಿದ್ದು, ಬದುಕು ಭಾವನೆಗಳ ಮಧ್ಯೆ ಈ ಚುನಾವಣೆ ಇದ್ದು, ಕಾಂಗ್ರೆಸ್ ಬದುಕಿನ ಕ್ಷೇತ್ರಕ್ಕೆ ಒತ್ತು ನೀಡಿದರೆ ಬಿಜೆಪಿಯವರು ಭಾವನೆಗೆ ಒತ್ತು ನೀಡಿ ಜನರನ್ನು ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದೆ ಎಂದು ಆರೋಪಿಸಿದರು. ಭಾರತ ಮಾತೆಯ ಆಭರಣ ಎಂದು ನಾವೆಲ್ಲರೂ ಕರೆಯುವ ವಿಮಾನ ನಿಲ್ದಾಣ, ರೈಲ್ವೆ ನಿಲ್ದಾಣ, ಕ್ರೀಡಾಂಗಣಗಳನ್ನು ಕಿತ್ತು ಅದಾನಿ, ಅಂಬಾನಿಯಂತಹ ಶ್ರೀಮಂತರಿಗೆ ನೀಡಿರುವ ನರೇಂದ್ರ ಮೋದಿ ಸರ್ಕಾರದ ನಡೆ ಖಂಡನೀಯ. ನರೇಂದ್ರ ಮೋದಿ ಪ್ರತಿ ಭಾಷಣದಲ್ಲಿಯೂ ಸುಳ್ಳು ಹಾಗೂ ದ್ವೇಷ ಹುಟ್ಟಿಸುವುದನ್ನು ಮಾಡುತ್ತಿದ್ದಾರೆ ಎಂದು ಹೇಳಿದರು. ಉತ್ತರ ಕನ್ನಡದಲ್ಲಿ ಕಾಂಗ್ರೆಸ್ಗೆ ಬಹುದೊಡ್ಡ ಬದಲಾವಣೆಯಾಗಿದ್ದು, ಅಂಜಲಿ ನಿಂಬಾಳ್ಕರ್ ಅವರಿಗೆ ಪ್ರಜ್ಞಾವಂತ ಮತದಾರರು ಬಲ ನೀಡಬೇಕು. ಅರಣ್ಯ ಸಾಗುವಳಿ ಹಕ್ಕನ್ನು ಅನುಷ್ಠಾನ ಮಾಡಲು ಬಿಜೆಪಿ ಅವಕಾಶ ನೀಡಿಲ್ಲ. ಅರಣ್ಯ ಭೂಮಿಯನ್ನು ಅರ್ಹ ಪ್ರಯೋಜನದಾರರಿಗೆ ನೀಡುವಲ್ಲಿ ಹೋರಾಟ ಮುಂದುವರಿಸುತ್ತೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ರವೀಂದ್ರ ನಾಯ್ಕ್, ಎಸ್ಕೆ ಭಾಗವತ್, ಜ್ಯೋತಿ ಪಾಟೀಲ್ ಮುಂತಾದವರು ಇದ್ದರು.
ಆಭರಣಗಳನ್ನೇ ಕಿತ್ತು ಕೊಟ್ಟಿರ್ತಕ್ಕಂಥ ಮೋದಿಯವರ ಸರ್ಕಾರ ಅತ್ಯಂತ ಖಂಡನೀಯ. ದೇಶದ ಜನ ಬಹಳ ಸೂಕ್ಷ್ಮವಾಗಿ ನೋಡ್ತಾ ಇದ್ದಾರೆ. ಗೆಳೆಯರೆ, ಮೋದಿಯವರು ನಮ್ಮ ದೇಶದ ಪ್ರಧಾನಮಂತ್ರಿ. Is head of the biggest democracy of the world. ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ, ನೀವು ಯಾವ ಮಟ್ಟದಲ್ಲಿ ಮಾತನಾಡ್ತಾ ಇದ್ದೀರಿ? ನೀವು ಮುಸಲ್ಮಾನರಿಗೆ ನಿಮ್ಮ ಆಸ್ತಿ ಕಿತ್ತು ಕೊಡ್ತಾರಾ ಅಂತ ಅನ್ನೋದು, ನಿಮ್ಮ ದಲಿತ ರಿಸರ್ವೇಶನ್ ಕಿತ್ತು ಮುಸಲ್ಮಾನರಿಗೆ ಕೊಡ್ತಾರಾ ಅಂತ ಅನ್ನೋದು ಸುಳ್ಳು ಹಾಗೂ ದ್ವೇಷ ಹುಟ್ಟಿಸ್ತಕ್ಕಂಥ ಹೇಟ್ ಸ್ಪೀಚಸ್ ಮಾಡುವ ದುಸ್ಸಾಹಸವನ್ನ ಮಾನ್ಯ ಮೋದಿಯವರು ಮಾಡಿದರು. ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಅಂಜಲಿ ನಿಂಬಾಳ್ಕರ್ ಅವರಿಗೆ ಉತ್ತರ ಕನ್ನಡದ ಪ್ರಜ್ಞಾವಂತ ಮತದಾರರು ಮತ ಕೊಡೋದ್ರ ಮೂಲಕ, ಕಾಂಗ್ರೆಸ್ಗೆ ಬಲ ತುಂಬೋದ್ರ ಮೂಲಕ ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸುವಂಥ ಕೆಲಸವನ್ನು ಮಾಡಬೇಕು ಅಂಥೇಳಿ ನಾನು ಅವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹಾಗೂ ಬಹಳಷ್ಟು ರಾಜಕೀಯ ವಾತಾವರಣ ಸುಧಾರಣೆ ಆಗಿದೆ. ನಾನು ನೇರವಾಗಿ ಉತ್ತರ ಕನ್ನಡದ ರಾಜಕಾರಣಕ್ಕೆ ಬರೋದಾದರೆ ಮೊದಲು ಯಾವ ರೀತಿಯಾಗಿರ್ತಕ್ಕಂಥ ಪಾರ್ಲಿಮೆಂಟ್ ಅಂದರೆ ಬಿ ಜೆ ಪಿ ಬಂದ್ಬಿಡುತ್ತೆ ಅಂತನ್ನುವಂಥ ಮಾತಿತ್ತು. ಅದು ನಮ್ಮ ಕಾರ್ಯಕರ್ತರು, ನಮ್ಮ ನಾಯಕರಲ್ಲಿ ಪೂರ್ಣ ಬದಲಾದ ವಾತಾವರಣ, ಆತ್ಮವಿಶ್ವಾಸ ನಮ್ಮಲ್ಲಿ ಮೂಡಿದೆ. ಕಾರ್ಯಕರ್ತರು ಹಾಗೂ ಜನರ ಮೂಲಕ, ಜನರ ಸ್ಪಂದನೆ ಮೂಲಕ ನಮಗೆ ಈಗಾಗಲೇ ದೊರೆತ ಮಾಹಿತಿಯಂತೆ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಬಹಳ ಸರಳ ರೀತಿಯಿಂದ ಲಕ್ಷಕ್ಕಿಂತ ಹೆಚ್ಚು ಮತಗಳ ಅಂತರದಿಂದ ನಾವು ಗೆಲ್ತೇವೆ ಅನ್ನುವಂಥ ವಿಶ್ವಾಸ ನಮಗೆ ಮೂಡಿದೆ. ನಾನು ತಮ್ಮ ಮುಖಾಂತರ ಉತ್ತರ ಕನ್ನಡದ ಮಹಾಜನತೆಗೆ ಹಾಗೂ ಬೆಳಗಾಂ ಜಿಲ್ಲೆಯ ಏನು ಎರಡು ಭಾಗಗಳಿವೆ ಆ ಭಾಗಗಳಿಗೆ ವಿನಂತಿ ಮಾಡ್ತೀನಿ, ನಮ್ಮ ಪಕ್ಷದ ಅಭ್ಯರ್ಥಿಯನ್ನ ಈ ಒಂದು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಆಯ್ಕೆ ಮಾಡಬೇಕು ಅಂತ ಹೇಳಿ ಕೇಳ್ತೀನಿ.
ಕೊಲೆ ಪ್ರಕರಣಗಳು ಇತ್ಯರ್ಥವಾಗಿ ಅಪರಾಧಿಗಳಿಗೆ ಶೀಘ್ರ ಶಿಕ್ಷೆಯಾಗುವಂತೆ ಮಾಡಲು ವಿಶೇಷ ನ್ಯಾಯಾಲಯ ಸ್ಥಾಪನೆಗೆ ನಿರ್ಧಾರ ಮಾಡಲಾಗಿದೆ. ಇದರ ಕುರಿತು ಕಾನೂನು ತಜ್ಞರ ಸಲಹೆ ಸೂಚನೆ ಪಡೆಯಲಾಗಿದೆ ಎಂದು ಕಾನೂನು ಸಚಿವ ಎಚ್ ಕೆ ಪಾಟೀಲ್ ತಿಳಿಸಿದರು. ವಾಸ್ತವ್ಯ ಮತ್ತು ಸಾಗುವಳಿಗಾಗಿ ಅತಿಕ್ರಮಿಸಿರುವ ಅರಣ್ಯ ಭೂಮಿ ಹಕ್ಕುಪತ್ರ ನೀಡುವುದು ಜನಪ್ರತಿನಿಧಿಗಳ ಧರ್ಮ. ಚುನಾವಣೆ ಬಂದಾಗ ಮಾತ್ರ ಗಂಭೀರತೆ ಪಡೆಯುವ ಅತಿಕ್ರಮಣದಾರರ ಸಮಸ್ಯೆ ನಂತರದ ದಿನಗಳಲ್ಲಿ ತೀವ್ರತೆಗೊಳ್ಳದಿರುವುದು ವಿಷಾದಕರ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಪ್ರಧಾನ ಸಂಚಾಲಕಿ ಕುಮಾರಿ ರಂಜಿತಾ ರವೀಂದ್ರ ನಾಯ್ಕ್ ಅವರು ಹೇಳಿದರು. ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಕಾರ್ಯಾಲಯದಲ್ಲಿ ಜರುಗಿದ ಅರಣ್ಯ ಅತಿಕ್ರಮಣದಾರ ಮಹಿಳಾ ಘಟಕದ ಕಾರ್ಯಕಾರಿ ಸಮಿತಿಯ ಸಭೆಯ ನಂತರ ಅವರು ಮೇಲಿನಂತೆ ಹೇಳಿದರು. ಸರ್ವೋಚ್ಚ ನ್ಯಾಯಾಲಯದಲ್ಲಿ ಅರಣ್ಯವಾಸಿಗಳ ಪರವಾಗಿ ಹೋರಾಟಗಾರ ವೇದಿಕೆ ಪ್ರಯತ್ನಿಸುತ್ತಿರುವುದು ಸಂತೋಷಕರ. ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಅರಣ್ಯವಾಸಿಗಳ ಪರ ನಿಲುವನ್ನು ಪ್ರಕಟಿಸಬೇಕೆಂದು ಅವರು ಹೇಳಿದರು. ಸಭೆಯಲ್ಲಿ ಗಂಗಾರಾಮ ನಾಯ್ಕ್, ಇಬ್ರಾಹಿಂ ಗೌಡಳ್ಳಿ, ಶಾರದಾ ನೆಗ್ಗು ಮಾತನಾಡಿದರು. ಜಯಾ ದೊಡ್ನಳ್ಳಿ, ಜಮೀಲಾ ರಿಯಾಜ್ ಅಹಮದ್, ನಾರಾಯಣ್ ಪೂಜಾರಿ, ಮುಬಾರಕ್ ಬೇಗಂ, ಅಯೂಬ ಬುದ್ವಂತ ಬರ್ಗಿ, ಧರ್ಮ ಗಣಪ ಗೌಡ, ಅನ್ನಪೂರ್ಣ ಸೋಂದ, ಶೋಭಾ ಮಡಿವಾಳ್ ನೆಗ್ಗು, ನೇತ್ರಾವತಿ ಮಂಜುಗುಣಿ ಮುಂತಾದವರು ಉಪಸ್ಥಿತರಿದ್ದರು. ಭೂಮಿ ಹಕ್ಕು ಸಂವಿಧಾನಬದ್ಧ ಹಕ್ಕು. ಅರಣ್ಯ ಭೂಮಿ ಹಕ್ಕಿನ ಹೋರಾಟಕ್ಕೆ ಮೂವತ್ಮೂರು ವರ್ಷಗಳಾಗಿದ್ದು, ಅರಣ್ಯ ಹಕ್ಕು ಕಾಯ್ದೆ ಜಾರಿಯಾಗಿ ಹದಿನಾರು ವರ್ಷಗಳಾದರೂ ಇತ್ಯರ್ಥವಾಗದೇ ಇರುವುದು ವಿಷಾದಕರ. ಅರಣ್ಯವಾಸಿಗಳ ಸಮಸ್ಯೆ ಚುನಾವಣೆ ಸರಕಾಗದೆ ಭೂಮಿ ಹಕ್ಕು ನೀಡುವಲ್ಲಿ ಇಚ್ಛಾಶಕ್ತಿ ಪ್ರದರ್ಶನಗೊಳ್ಳುವುದು ಅವಶ್ಯ. ಹಕ್ಕಿಗಾಗಿ ಹೋರಾಟ ನಿರಂತರ ಎಂದು ಕುಮಾರಿ ರಂಜಿತಾ ರವೀಂದ್ರ ಅವರು ಹೇಳಿದರು.